ಬೆಂಗಳೂರು ನಂತರ ಮಂಗಳೂರು ಮುಂದಿನ ಟೆಕ್ ಹಬ್ ಆಗಬಹುದಾ? ಎಲ್ಲ ಲಕ್ಷಣಗಳು ಇದೆ. ರೀಸೆಂಟಾಗಿ Bose ಅಂತ ಹೇಳುವಂಥ ಒಂದು ಕಂಪನಿ, ಅಮೆರಿಕನ್ ಬೇಸ್ಡ್ ಕಂಪನಿ, ಅವರ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಯೂನಿಟ್ ಅನ್ನು ಮಂಗಳೂರಿನಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಚೂಸ್ ಮಾಡಿದ್ದಾರೆ. ಕರ್ನಾಟಕ ಗೌರ್ಮೆಂಟ್ನ ಬಿಯಾಂಡ್ ಬ್ಯಾಂಗ್ಳೂರ್ ಇನಿಷಿಯೇಟಿವ್ ಅಡಿಯಲ್ಲಿ ಅವರು ಮಂಗಳೂರನ್ನು ಚೂಸ್ ಮಾಡಿದ್ದಾರೆ. ಇದರಿಂದಾಗಿ ಮಂಗಳೂರಿನಲ್ಲಿ twenty five to fifty developers job open ಆಗ್ಬೋದು initially. Later down the line sales, operations, finance works ಕೂಡ ಇಲ್ಲಿಗೆ ಬರುವುದಿದೆ ಅಂತ ಕಂಪನಿ ಹೇಳಿದೆ. ನಾವು ಬೀಯಿಂಗ್ ಲೋಕಲ್ಸ್ ಅಲ್ಲಿ ಈ ಥರ ಅಪರ್ಚುನಿಟೀಸ್ ಓಪನ್ ಆಗುವಾಗ ನಾವು ಇದನ್ನು ಮೊದಲನೇದಾಗಿ ಗ್ರ್ಯಾಬ್ ಮಾಡಿಕೊಳ್ಬೇಕು. ಮಂಗಳೂರಿನವರಾಗಿರ್ಬೋದು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯವರಾಗಿರ್ಬೋದು, ಕಾಸರಗೋಡಿನವರಾಗಿರ್ಬೋದು, ನಾವು ಇದನ್ನು ಫಸ್ಟಿಗೆ ಗ್ರ್ಯಾಬ್ ಮಾಡಿಕೊಳ್ಬೇಕು. ಹೊರಗಿನವರು ಹೇಗೂ ಬಂದೇ ಬರ್ತಾರೆ. ನಾವು ಲೋಕಲ್ ಆಗಿ ನಾವು ಬೆಂಗಳೂರಿಗೆ ಹೋಗಿ ಮಾಡುವ ಆ ಜಾಬನ್ನು, ಆ ಅಪರ್ಚುನಿಟೀಸ್ ನಮ್ಮ ಊರಲ್ಲಿ ಕ್ರಿಯೇಟ್ ಆಗುವಾಗ ನಾವು ಅದನ್ನು ಗ್ರ್ಯಾಬ್ ಮಾಡಿಕೊಳ್ಬೇಕು. ಮುಂದೆ ಇದ್ರ ಬಗ್ಗೆ ನಾನು ಇಲ್ಲಿ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೇನೆ, ಯಾವ ಓಪನಿಂಗ್ಸ್ ಬರ್ತಾ ಇದೆ, ಏನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅಂತ. ಇದೇ ಥರ ಇನ್ನೂ ಟೆಕ್ ರಿಲೇಟೆಡ್ ವರ್ಕ್ಸ್ ಯಾವುದಾದ್ರೂ ಬರ್ತಾ ಇದ್ರೆ, ಕಂಪನೀಸ್ ಯಾವುದಾದ್ರೂ ಶುರು ಆಗ್ತಾ ಇದ್ರೆ, ನಮಗೆ ಬೆಂಗಳೂರಲ್ಲಿ ಯಾವುದಾದ್ರೂ ಅಪರ್ಚುನಿಟೀಸ್ ಕ್ರಿಯೇಟ್ ಆಗ್ತಾ ಇದ್ರು ಕೂಡ ನಾನು ಈ ಚಾನಲಲ್ಲಿ ಶೇರ್ ಮಾಡ್ತಾ ಹೋಗ್ತೇನೆ. ನೀವು ಸ್ಟೂಡೆಂಟ್ ಆಗಿದ್ರೆ ಅಥವಾ ಜಾಬ್ ಹುಡುಕ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಇದ್ರ ಬಗ್ಗೆ ನಾವು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೇವೆ. ಬೇರೆ ಓಪನಿಂಗ್ಸ್ ಇದ್ರೂ ಕೂಡ ಇಲ್ಲಿ ಹೇಳ್ತಾ ಹೋಗ್ತೇವೆ.